ಎಲ್ರಿಗೂ ನಮಸ್ಕಾರ, KATTIZ KITCHEN ಕನ್ನಡಕ್ಕೆ ಸ್ವಾಗತ. ಕಾಜು ಬರ್ಫಿ, ಕಾಜು ಕತ್ಲಿ ಹೇಗೆ ಮಾಡೋದು ಅಂತ ನೋಡೋಣ ಇವತ್ತು KATTIZ KITCHEN ಕನ್ನಡದಲ್ಲಿ. ತುಂಬ ಸುಲಭವಾಗಿ ಕೇವಲ ಮೂರೇ ಮೂರು ಇಂಗ್ರೀಡಿಯೆಂಟಿಂದ ನಾವಿವತ್ತು ಕಾಜು ಬರ್ಫಿನ ಮಾಡ್ತಾಯಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ, ಎಷ್ಟೊಂದು ಸಾಫ್ಟಾಗಿ ಬರ್ತಾಯಿದೆ, ತುಂಬಾ ರುಚಿಯಾಗಿರುತ್ತೆ. ಡೆಫಿನೆಟ್ಲಿ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ತುಂಬ ಕಡಿಮೆ ಖರ್ಚಲ್ಲಾಗುತ್ತೆ ಮನೆಯಲ್ಲಿ, ಏಕೆಂದರೆ ನಾವು ಅಲ್ಲಿ ಕಾಜು ಏನು ರೇಟ್ ಕೊಡ್ತೀವಲ್ಲ ಅದು ಅದೇ ರೇಟನ್ನು ಸಕ್ಕರೆಗೂ ಹಾಕ್ತಾರೆ ಅವರೆಲ್ಲ, ಅದರಲ್ಲಿ ಹಾಕೋ ಸಕ್ಕರೆ ಕೂಡ ಅಷ್ಟೊಂದು ಕಾಸ್ಟ್ಲಿ ಇರುತ್ತೆ. ಸೊ ಕಾಜು ಒಳ್ಳೆ ಕ್ವಾಲಿಟಿ ಕಾಜು ಯೂಸ್ ಮಾಡಿ ಮನೆಯಲ್ಲಿ ಕಡಿಮೆ ಖರ್ಚಲ್ಲಿ ಮಾಡೋಣ ನಾವು. ನಾನು 2 ಬಟ್ಲದಷ್ಟು ಕಾಜು ಅಂದರೆ ಗೋಡಂಬಿನ ತೊಗೊಂಡಿದ್ದೀನಿ. ಅದನ್ನು ಮುಂಚೆ ಫೈನಾಗಿ ಪೌಡ್ರ್ ಮಾಡ್ಕೊಳ್ಳೋಣ. ನೀವು ಫ್ರಿಜ್ಜಲ್ಲಿ ಇಟ್ಟಿದ್ದರೆ ಅದನ್ನು 1 ಅವರ್ ಬಿಸಿಲಲ್ಲಿ ಇಟ್ಬಿಟ್ಟು ಮಿಕ್ಸಿನಲ್ಲಿ ಪೌಡ್ರ್ ಮಾಡ್ಕೊಳ್ಳಿ, ಬಿಟ್ಟು ಬಿಟ್ಟು ಮಾಡ್ಕೊಳ್ಳಿ. ಸೊ ಚೆನ್ನಾಗಿ ಪೌಡ್ರ್ ಬರುತ್ತೆ. ಈಗ ಅದಕ್ಕೆ ನಾನು ಮತ್ತೆ ಅರ್ಧ ಕಪ್ಪಷ್ಟು ಹಾಲಿನ ಪುಡಿನ ಹಾಕ್ಕೊಂಡು ಮತ್ತೆ ಒಂದ್ಸರಿ ಮಿಕ್ಸಿನಲ್ಲಿ ಮಿಕ್ಸ್ ಮಾಡ್ಕೊಂಡಿರೋದು. ನೋಡಿ ಚೆನ್ನಾಗಿ ಪೌಡ್ರಾಗಿ ಬರುತ್ತೆ. ಕಾಜು ಗಂಟು ಇರಬಾರ್ದು, ಅದಕ್ಕೆ ಒಂದು ಸಾರಿ ನಾವು ಜರಡಿನಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಸಣ್ಣ ಹೋಲಿರೋದೇನು ಬೇಕಾಗಿಲ್ಲ, ಸ್ವಲ್ಪ ದೊಡ್ಡ ಹೋಲಿರೋ ಜರಡಿನಲ್ಲಿ ನಾವು ಇದನ್ನು ಜರಡಿ ಹಿಡ್ಕೊಂಡ್ರೆ ತುಂಬ ದೊಡ್ಡದಾಗಿರೋ ಕಾಜು ಪೀಸಸ್ ಏನಾದರೂ ಉಳಿದಿದ್ರೆ ಹೊರಗೆ ಬಂದುಬಿಡುತ್ತೆ. ಅಥವಾ ನಿಮ್ಗೆ ಚೆನ್ನಾಗಿ ಕಾಜು ಮಿಕ್ಸ್ ಆಗಿದೆ ಅನಿಸಿದರೆ ಇದು ಸ್ಟೆಪ್ ಅವಾಯ್ಡ್ ಮಾಡ್ಬೋದು. ಈಗ 2 ಕಪ್ ಕಾಜುಗೆ 1 ಕಪ್ಪಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ, ಮತ್ತು ಸಕ್ಕರೆ ಮುಳುಗೋ ಅಷ್ಟೇ ನೀರು ಹಾಕ್ತಾಯಿದ್ದೀನಿ. ನೀರಿಗೆ ಇಷ್ಟೇ ಮೆಜರ್ಮೆಂಟ್ ಅಂತಿಲ್ಲ, 1 ಕಪ್ ಸಕ್ಕರೆಗೆ ಅರ್ಧ ಕಪ್ಪಷ್ಟು ನೀವು ನೀರು ಹಾಕಿದರೂ ಸರಿ ಹೋಗುತ್ತೆ. ಈಗ ನೋಡಿ ಇದು 2 1 ಅರ್ಧ ಆ ಅಳತೆ ಅಂತ ಹೇಳ್ಕೊಬೋದು. ಈಗ 5 ನಿಮಿಷ ಕುದ್ರೆ ಹೀಗೆ 1 ಸ್ಟ್ರಿಂಗ್ ಕನ್ಸಿಸ್ಟೆನ್ಸಿ ಅಂತ ಹೇಳ್ತೀವಲ್ಲ, ಒಂದೆಳೆ ಪಾಕ ಬಂತು. ಈಗ ನಾವು ಮಾಡಿಟ್ಕೊಂಡಿರೋ ಕಾಜು ಪೌಡರನ್ನು ಇದಕ್ಕೆ ಹಾಕೋದು. ಚೆನ್ನಾಗಿ ಕೈ ಆಡಿಸಿ ಇದನ್ನು ತುಂಬ ಲೋನಲ್ಲೂ ಇಡಬೇಡಿ, ತುಂಬ ಹೈಯಲ್ಲೂ ಇಡಬೇಡಿ, ಮೀಡಿಯಮ್ಗಿಂತಾನೂ ಸ್ವಲ್ಪನ ಕಡಿಮೆನೇ ಇರಲಿ ಫ್ಲೇಮು. ಅಂದರೆ ಚೆನ್ನಾಗಿ ಕಾಜುದು ಸ್ಮೆಲ್ಲೆಲ್ಲ, ಅಂದರೆ ಹಸಿ ಸ್ಮೆಲ್ ಥರ ಇದ್ದರೆ ಅದು ಹೋಗುತ್ತೆ. ತುಂಬ ಚೆನ್ನಾಗಿ ಕಾಜುದು ಒಳ್ಳೆ ಫ್ಲೇವರ್ ಬರುತ್ತೆ ಹಾಗೆ ಮಾಡೋದ್ರಿಂದ. ಲೋ ಮೀಡಿಯಮ್ನಲ್ಲಿಟ್ಟು ಸುಮಾರು ಇದು ನಿಮಗೆ 7 to 8 minutes ತೊಗೊಳತ್ತೆ ಈ ಥರ ಕಂಪ್ಲೀಟ್ ಕನ್ಸಿಸ್ಟೆನ್ಸಿ ರೆಡಿಯಾಗಿ ಬರೋಕ್ಕೆ. ನೋಡಿ ನೀವು ಮಾಡ್ತಾ ಇರೋ ಹಾಗೆ ಇದು ಸ್ವಲ್ಪ ತೆಳು ಆಗ್ತಾಯಿದೆ, ಹಾಗೆ ತುಂಬ ಚೆನ್ನಾಗಿ ಕೈಯಲ್ಲಿ ಹಗೂರ ಬರ್ತಾಯಿದೆ. ಈ ಟೈಮಲ್ಲಿ ನಾವು 2 ಚಮಚೆಯಷ್ಟು ತುಪ್ಪ ಸೇರಿಸ್ಕೊಳ್ಳೋಣ. ಇದು ಆಪ್ಷನಲ್ ತುಪ್ಪ, ಬೇಕಂದರೆ ಸೇರಿಸ್ಕೊಳ್ಳಿ, ಇಲ್ಲ ಅಂದರೆ ನೀವು ಸೇರಿಸ್ಕೊಳ್ಳದೇ ಇದ್ದರೂ ನಡೆಯುತ್ತೆ, ಬೇಕು ಅಂತಲೇ ಇಲ್ಲ ಇಲ್ಲಿ. ಈಗ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋಗಬೇಕು. ನೋಡಿ ಈಗ ನೀವು ಮಿಕ್ಸ್ ಮಾಡ್ತಾ ಹೋದಾಗೆ ತಳ ಬಿಟ್ಕೊಳ್ಳುತ್ತೆ, ಆ ಟೈಮಲ್ಲಿ ಇದು ರೆಡಿ ಇದೆ ಅಂತ ಅರ್ಥ. ಹಾಗೆ ತಳ ಬಿಟ್ಕೊಂಡಾಗ ಅದನ್ನು ನಾವು ತೆಗೆದುಬಿಟ್ಟು ಒಂದು ಪೇಪರ್ ಕವರ್ಗೆ ಹಾಕೋಣ. ನೋಡಿ ನೀವು ಹೀಗೆ ಮಾಡಿದಾಗ ಹೇಗೆ ಎಲ್ಲನೂ ಕೆಳಗಡೆ ಅಂಟ್ಕೊಂಡಿರೋದೆಲ್ಲ ಎಷ್ಟು ನೀಟಾಗಿ ಬಂದುಬಿಡ್ತು ಕವರ್ಗೆ. ಸೊ ಈ ಥರ ನಾನು ಈಗ ಹೋಳಿಗೆ ಶೀಟ್ ಅಂತ ಹೇಳ್ತಾರಲ್ಲ, ಹೋಳಿಗೆ ಶೀಟ್ ಮೇಲೆ ಹಾಕ್ಕೊಂಡಿದ್ದೀನಿ. ಇದು ತುಂಬ ಇಂಪಾರ್ಟೆಂಟ್ ಸ್ಟೆಪ್ಪು. ನಾದ್ಕೋಬೇಕು, ಇದು ಸುಮಾರು 8ರಿಂದ 10 ನಿಮಿಷ ನಾದ್ಕೋಬೇಕು. ಬಿಸಿ ಇರತ್ತಲ್ವ, ಕೈಯಲ್ಲಿ ನಾದ್ಕೊಳ್ಳೋಕ್ಕಾಗಲ್ಲ, ಅದಕ್ಕೆ ನಾನು ಹೋಳಿಗೆ ಶೀಟ್ಗೆ ಸ್ವಲ್ಪ ತುಪ್ಪ ಸವರ್ಬಿಟ್ಟು ಹೀಗೆ ನಾದ್ಕೋತಾ ಇದ್ದೀನಿ. ಸುಮಾರು 8 ನಿಮಿಷ 10 ನಿಮಿಷ ಆದರೆ ಈ ಥರ ಗಟ್ಟಿ ಆಗುತ್ತೆ ಅದು. ನೋಡಿ ಚಪಾತಿ ಉಂಡೆ ಥರ ಗಟ್ಟಿ ಆಯಿತು. ಈ ಕನ್ಸಿಸ್ಟೆನ್ಸಿ ಬರೋವರೆಗೂ ನೀವು ನಾದ್ಕೋತಾನೇ ಇರಬೇಕು.
ಈಗ ನೋಡಿ ಚೆನ್ನಾಗಿ ಎಷ್ಟು ಚೆನ್ನಾಗಿ ಕೈಯಲ್ಲಿ ಚಪಾತಿ ಉಂಡೆ ಹೇಗೆ ಬರುತ್ತಲ್ಲ ಹಾಗೆ ಬರ್ತಾ ಇದೆ. ಈಗ ನಾವು ಇದನ್ನು ಲಟ್ಟಿಸ್ಕೊಳ್ಳೋಣ. ನಾನು ಲಟ್ಟಣಿಗೆಗೆ ಸ್ವಲ್ಪ ತುಪ್ಪ ಸವರ್ಕೊಂಡು ಇದನ್ನು ಲಟ್ಟಿಸ್ಕೊತಾ ಇದ್ದೀನಿ. ನಿಮ್ಗೆ ಎಷ್ಟು ದಪ್ಪ ಬೇಕಲ್ಲ ಅಷ್ಟು ದಪ್ಪ, ಮತ್ತು ಯಾವ ಶೇಪ್ ಬೇಕು ಆ ಶೇಪಲ್ಲಿ ಕಟ್ ಮಾಡ್ಕೋಬೋದು. ಆ್ಯಕ್ಚುಲಿ ನನಗಿಂತನೂ ನನ್ನ ಹಸ್ಬೆಂಡ್ ತುಂಬ ಚೆನ್ನಾಗಿ ಕಟ್ ಮಾಡ್ತಾರೆ ಅಂತ ಅವ್ರ ಕಡೆಯೇ ಕಟ್ ಮಾಡಿಸಿದೆ. ಸೊ ಕಟ್ ಮಾಡೋ ಪೋರ್ಷನ್ನು ನಂದು ಮಿಸ್ ಆಗಿದೆ ವಿಡಿಯೋದಲ್ಲಿ. ಸೊ ಅದಕ್ಕೂ ಮುಂಚೆ ನಾನು ಸ್ವಲ್ಪ ಸಿಲ್ವರ್ ಫಾಯಿಲ್ ಅಥವಾ ಸಿಲ್ವರ್ ಪೇಪರ್ನ ಅಪ್ಲೈ ಮಾಡ್ತಾಯಿದ್ದೀನಿ. ಇದು ಕೂಡ ಆಪ್ಷನಲ್, ನಿಮಗೆ ಬೇಕಂದರೆ ಹಾಕೋಬೋದು. ಮನೆಯಲ್ಲಿ ಇಲ್ಲ ಅಂದರೆ ಡೆಫಿನೆಟ್ಲಿ ಹಾಕೊಳ್ಳೋದೇನು ಬೇಕಾಗಿಲ್ಲ. ಸುಮ್ಮನೆ ಚೆನ್ನಾಗಿ ಕಾಣುತ್ತೆ ಅಲ್ಲೊಂದು ಇಲ್ಲೊಂದು ಬಂದರೆ ಅಂತ ಮಾತ್ರ ನಾನು ಹಾಕಿರೋದು. ನೋಡಿ ಈ ಥರ ಹಾಕ್ಕೊಂಡಿಂದ ಈ ಥರ ಕಟ್ ಮಾಡಿರೋದು. ಇದು ಕಟ್ ಮಾಡಿರೋ ಪೋರ್ಷನ್ ನಾನು ಮಿಸ್ ಆಗಿದೆ. ಸೊ ಹೀಗೆ ಕಟ್ ಮಾಡಿದರೆ ನಮಗೆ ಬೇಕಾಗಿರೋ ಕಾಜು ಕತ್ಲಿ ರೆಡಿ ಆಗುತ್ತೆ. ನೋಡಿ ಎಷ್ಟೊಂದು ಸಾಫ್ಟಾಗಿದೆ, ಎಷ್ಟು ಚೆನ್ನಾಗಿ ಮುರ್ಕೊಂಡು ಬರ್ತಾಯಿದೆ, ಹಗುರವಾಗಿ ಟೇಸ್ಟಿಯಾಗಿರೋ ಕಾಜು ಕತ್ಲಿ ರೆಡಿ. ಡೆಫಿನೆಟಾಗಿ ಟ್ರೈ ಮಾಡಿ ನೋಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಕಟ್ಟೀಸ್ ಕಿಚನ್ನ. ಪ್ರೆಸ್ ಮಾಡಿ ಬೆಲ್ ಐಕಾನ್ನ, ನನ್ನ ನೆಕ್ಸ್ಟ್ ವೀಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಡೆಫಿನೆಟಾಗಿ ಟ್ರೈ ಮಾಡಿ ನೋಡಿ, ಹಾಗೆ ನನಗೆ ತಿಳಿಸಿ ನಿಮ್ಮದು ಕಾಜು ಕತ್ಲಿ ಹೇಗೆ ಬಂತು ಅಂತ. Thank you.